ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇದೇ ಮಾರ್ಗಶಿರ ಮಾಸದ ಗುರುವಾರದ ದಿನ ಮಾಡುವಂತ ಲಕ್ಷ್ಮೀ ವ್ರತದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಲಕ್ಷ್ಮೀ ದೇವಿಯ ಸ್ಥಾಪನೆಯಿಂದ ವಿಸರ್ಜನೆವರೆಗೂ ಪೂಜಾ ಸಮಯ, ನೈವೇದ್ಯ ಮತ್ತು ಸಂಕಲ್ಪ ಸಹಿತವಾಗಿ ಪೂಜೆ ಮಾಡುವಂತ ವಿಧಾನ ಪ್ರತಿಯೊಂದನ್ನು ಕೂಡ ಹಂತ ಹಂತವಾಗಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಅದು ಅಲ್ಲದೆ ಲಕ್ಷ್ಮೀ ಸೇರಿನ ಬಗ್ಗೆ ನೀವು ಮಾಹಿತಿ ಕೇಳಿದ್ರಿ. ಅದರ ಜೊತೆಗೆ ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆ ಬಗ್ಗೆ ನೀವು ಕೇಳಿರುವಂತ ಇನ್ನಷ್ಟು ಪ್ರಶ್ನೆಗೂ ಕೂಡ ಇದೇ ವಿಡಿಯೋದಲ್ಲಿ ಉತ್ತರ ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಇದೇ ಡಿಸೆಂಬರ್ ಐದನೇ ತಾರೀಕು ಗುರುವಾರದಿಂದ ನಮ್ಗೆ ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆಯನ್ನ ನಾವು ಮಾಡಬಹುದು. ನಾಲ್ಕು ಗುರುವಾರ ನಮಗೆ ಸಿಗುತ್ತೆ. ಈಗಾಗಲೇ ಡೇಟ್ ಅನ್ನು ಕೂಡ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಹಾಗಾಗಿ ನಾಲ್ಕು ಗುರುವಾರ ಮಾಡೋದಕ್ಕೆ ಸಾಧ್ಯ ಆಗಲ್ಲ ಅಂತ ಅನ್ನೋರು ಯಾವ್ದಾದ್ರೂ ಒಂದು ಗುರುವಾರ ಕೂಡ ಲಕ್ಷ್ಮೀ ವ್ರತವನ್ನ ಮಾಡಬಹುದು. ತುಂಬಾ ಒಳ್ಳೆ ಫಲಗಳನ್ನ ಕೊಡೋ ಅಂತ ವ್ರತ ಇದು. ಹಾಗಾಗಿ ಹಣದ ಸಮಸ್ಯೆ ಬಗ್ಗೆ ಹೇಳ್ತಾನೆ ಇರ್ತೀರಾ, ಕಮೆಂಟ್ ಮಾಡ್ತಾನೆ ಇರ್ತೀರಾ. ಹೆಚ್ಚಾಗಿ ಲಕ್ಷ್ಮೀ ಪೂಜೆಗಳನ್ನ ಮಾಡಿ ಖಂಡಿತವಾಗ್ಲೂ ಹಣದ ಅಭಿವೃದ್ಧಿ ಆಗತ್ತೆ. ನಿಮ್ ಮನೇಲಿರುವಂತ ಸಮಸ್ಯೆಗಳು ಕೂಡ ನಿವಾರಣೆ ಆಗತ್ತೆ. ಯಾವುದೇ ಗುರುವಾರ ನೀವು ವ್ರತನ ಪ್ರಾರಂಭ ಮಾಡ್ಬೋದು. ಒಂದು ದಿನ ಅಥವಾ ನಾಲ್ಕು ಗುರುವಾರ ಕೂಡ ಮಾಡ್ಬೋದು. ಆ ದಿನ ಬೆಳಗ್ಗೆ ಬೇಗ ಎದ್ದೇಳ್ಬೇಕು, ತಲೆಗೆ ಸ್ನಾನ ಮಾಡಿ ಮನೆಯೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡ್ಕೊಳ್ಳಿ. ಪೂಜಾ ಸಾಮಾನೆಲ್ಲ ನೀವು ಹಿಂದಿನ ದಿನ ಕ್ಲೀನ್ ಮಾಡಿ ಇಟ್ಕೊಂಡ್ರು ಕೂಡ ಪರವಾಗಿಲ್ಲ, ಅಥವಾ ಅವತ್ತೇ ಕ್ಲೀನ್ ಮಾಡ್ತೀರಾ ಅಂದ್ರೂ ಕೂಡ ಪರವಾಗಿಲ್ಲ. ಬೆಳಗಿನ ಬ್ರಾಹ್ಮಿ ಮುಹೂರ್ತ ಅಂದ್ರೆ ಬೆಳಗ್ಗೆ ಐದು ಗಂಟೆಯಿಂದ ಬೆಳಗ್ಗೆ ಏಳು ಗಂಟೆವರೆಗೂ ಕೂಡ ಪೂಜೆ ಮಾಡ್ಬೋದು. ಸಂಜೆ ಮಾಡೋದಾದ್ರೆ ಗೋಧೂಳಿ ಸಮಯ ಸಂಜೆ ಐದು ಮೂವತ್ತರಿಂದ ಏಳು ಗಂಟೆವರೆಗೂ ಕೂಡ ಪೂಜೆನ ಮಾಡ್ಕೋಬಹುದು. ದೇವರ ಮನೆಯಲ್ಲಾಗ್ಲಿ ಅಥವಾ ನೀವು ಎಲ್ಲಿ ದೇವರನ್ನ ಇಟ್ಟು ಪೂಜೆ ಮಾಡ್ತೀರೋ ಆ ಜಾಗನ ಮೊದಲು ಒಂದು ಒದ್ದೆ ಬಟ್ಟೆಯಿಂದ ನೀಟಾಗಿ ಒರೆಸ್ಕೊಳ್ಳಿ. ಆ ಜಾಗದಲ್ಲಿ ಲಕ್ಷ್ಮೀ ಹೃದಯ ಅಥವಾ ಅಷ್ಟದಳ ಪದ್ಮ ರಂಗೋಲಿನ ಹಾಕೊಳ್ಳಿ. ಅದ್ರ ಮೇಲೆ ಒಂದು ಚಿಕ್ಕ ಪೀಠ ಅಥವಾ ಪ್ಲೇಟು ಅದನ್ನ ಇಟ್ಕೋಬೇಕು. ಅದ್ರ ಮೇಲೆ ಒಂದು ರಂಗೋಲಿನ ಹಾಕ್ಬೇಕು. ಅರಿಶಿಣ, ಕುಂಕುಮ, ಅಕ್ಷತೆ, ಕೆಂಪು ಹೂಗಳನ್ನ ಹಾಕಿ ಲಕ್ಷ್ಮಿಗೆ ಒಂದು ಪೀಠವನ್ನ ಸಿದ್ಧತೆ ಮಾಡ್ಕೋಬೇಕು. ಅದ್ರ ಮೇಲೆ ಒಂದು ಕೆಂಪು ವಸ್ತ್ರನ ಹಾಕ್ಬೇಕು. ಕೆಂಪು ವಸ್ತ್ರ ಅಂದ ತಕ್ಷಣ ಒಂದು ಬ್ಲೌಸ್ ಪೀಸ್ ಹಾಕ್ಬೇಕಾ ಅಥವಾ ಬೇರೆ ಯಾವ ಬಟ್ಟೆ ಹಾಕ್ಬೇಕು ಅಂತ ನೀವು ಕೂಡ ಯೋಚನೆ ಮಾಡ್ತಾ ಇರ್ತೀರಲ್ವಾ? ಈ ರೀತಿ ವಸ್ತ್ರಗಳು ಪ್ರತಿಯೊಂದು ಗ್ರಂಥಿಗೆ ಅಂಗಡಿಲೂ ಕೂಡ ಸಿಗುತ್ತೆ. ಶಿವರಾತ್ರಿ ಹಬ್ಬದಲ್ಲಿ ಶಿವಲಿಂಗಕ್ಕೆ ವಸ್ತ್ರಧಾರಣೆ ಅಂತ ಮಾಡ್ತಾರೆ ತುಂಬಾ ಜನ. ಆ ತರದ್ದು ಕಾಟನ್ ಬಟ್ಟೆ ಇದು. ಇದು ಎಲ್ಲಾ ಗ್ರಂಥಿಗೆ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ. ಅಥವಾ ನೀವು ಬ್ಲೌಸ್ ಪೀಸ್ ಅನ್ನೇ ಸ್ವಲ್ಪ ಕಟ್ ಮಾಡಿ ಕೂಡ ಹಾಕ್ಬೋದು, ಅಥವಾ ಒಂದು ಬ್ಲೌಸ್ ಪೀಸ್ ಅನ್ನೇ ಮಡಚಿ ಕೂಡ ನೀವು ಹಾಕ್ಬೋದು. ಆದ್ರೆ ದೇವ್ರ ಮನೇಲಿ ದೀಪ ಎಲ್ಲ ಹಚ್ತೀರಾ, ಹುಷಾರಾಗಿ ನೀವು ವಸ್ತ್ರಗಳನ್ನೆಲ್ಲ ಹಾಕ್ಬೇಕಾಗತ್ತೆ, ನೋಡ್ಕೊಂಡು ಇಡ್ಬೋದು. ಮತ್ತೆ ನೋಡಿ, ಈ ರೀತಿ ವಸ್ತ್ರ ಎಲ್ಲ ಹಾಕಿ ಪೀಠನ ಸಿದ್ಧತೆ ಮಾಡ್ಕೋಬೇಕು. ಈಗ ಅದ್ರ ಮೇಲೆ ನಾವು ಮಾರ್ಗಶಿರ ಲಕ್ಷ್ಮಿಯನ್ನ ಸ್ಥಾಪನೆ ಮಾಡ್ಬೇಕು. ವಿಗ್ರಹ ಆಗ್ಲಿ, ಫೋಟೋ ಆಗ್ಲಿ, ಅಥವಾ ಧಾನ್ಯದ ರೂಪದಲ್ಲಾಗ್ಲಿ, ಅಥವಾ ನಾಣ್ಯದ ರೂಪದಲ್ಲಾಗ್ಲಿ ನೀವು ಮಾರ್ಗಶಿರ ಲಕ್ಷ್ಮಿಯನ್ನ ಸ್ಥಾಪನೆ ಮಾಡಬಹುದು. ನಾನಿಲ್ಲಿ ಒಂದು ಗ್ಲಾಸಲ್ಲಿ ಯಾವಾಗ್ಲೂ ದೇವರಿಗೆ ಹಾಲಿಡ್ತಾ ಇರ್ತೀನಿ, ಬೆಳ್ಳಿ ಗ್ಲಾಸಲ್ಲಿ. ಈ ಒಂದು ಕಪ್ಪಲ್ಲಿ ನೈವೇದ್ಯ ಇಡ್ತಾ ಇರ್ತೀನಿ. ಈ ಪೂಜೆಗೆ ಲಕ್ಷ್ಮೀ ಸೇರಿನಲ್ಲಿ ಅಕ್ಕಿಯನ್ನ ತುಂಬಿಸಿಟ್ಟು ಅದನ್ನ ನಾವು ಮಾರ್ಗಶಿರ ಲಕ್ಷ್ಮಿ ಅಂತ ಹೇಳಿ ಸ್ಥಾಪನೆ ಮಾಡಿ ಪೂಜೆ ಮಾಡ್ಬೇಕು. ಆದ್ರೆ ನನ್ನ ಹತ್ರ ಲಕ್ಷ್ಮಿ ಸೇರು ಇಲ್ಲದೆ ಇರೋ ಕಾರಣ ಈ ರೀತಿ ನಾನು ಗ್ಲಾಸಲ್ಲಾಗ್ಲಿ ಅಥವಾ ಈ ಕಪ್ಪಲ್ಲಾಗ್ಲಿ ಅಕ್ಕಿಯನ್ನ ತುಂಬಿಸಿಟ್ಟು ನಾನು ಲಕ್ಷ್ಮೀ ದೇವಿ ಅಂತ ಹೇಳಿ ಪೂಜೆನ ಮಾಡ್ತಾ ಇದ್ದೀನಿ. ಅದನ್ನೇ ನಾನು ನಿಮ್ಗೂ ಕೂಡ ತೋರಿಸ್ತಾ ಇದ್ದೀನಿ. ಹಾಗೆ ಕೆಲವ್ರು ಕೇಳಿದ್ರಿ ಲಕ್ಷ್ಮೀ ಸೇರು ಅಂದ್ರೆ ಯಾವುದು, ಅದನ್ನ ತೋರಿಸಿ ಅಂತ. ಆ ಒಂದು ಫೋಟೋ ಕೂಡ ಇಲ್ಲಿ ಹಾಕಿರ್ತೀನಿ ನೋಡಿ. ಬೆಳ್ಳಿ ಮತ್ತು ಕಂಚಿನಲ್ಲಿ ನಿಮಗೆ ಈ ಲಕ್ಷ್ಮೀ ಸೇರು ಸಿಗುತ್ತೆ. ನೀವು ಚಿಕ್ಕದ್ರಿಂದ ದೊಡ್ಡ ಸೈಜ್ವರೆಗೂ ತಗೋಬಹುದು. ಸುಮಾರು ಮೂವತ್ತು ಗ್ರಾಮಿಂದ ನೂರು ನೂರೈವತ್ತು ಗ್ರಾಮ್ ತನಕ ಕೂಡ ನೀವು ನೋಡಿ ತಗೋಬಹುದು. ಈ ಒಂದು ಸೇರಿನಲ್ಲಿ ಅಕ್ಕಿ ತುಂಬಿಸಿಡ್ಬೇಕು. ಅದ್ರ ಜೊತೆಗೆ ಕಾಯಿನ್ ಆಗಿರ್ಲಿ, ಗುಲಗಂಜಿಯನ್ನ ಇಡ್ಬೇಕು, ಅಥವಾ ಅರಿಶಿಣದ ಕೊಂಬು, ಅಥವಾ ನಾವೀಗ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮೂವತ್ತ್ ಮೂರು ಕಾಯಿನನ್ನ ಇಟ್ಟು ಪೂಜೆ ಮಾಡಿರ್ತೀವಿ ನೋಡಿ, ಆ ಕಾಯಿನನ್ನು ಕೂಡ ತುಂಬಿಸಿ ನಾವಿಟ್ಟು ಅದನ್ನ ಮಾರ್ಗಶಿರ ಲಕ್ಷ್ಮಿ ಅಂತ ಹೇಳಿ ಪೂಜೆ ಮಾಡ್ಬೋದು. ಲಕ್ಷ್ಮಿಗೆ ನಾನಾ ರೂಪ ಅಂದ್ರೆ ನಾವು ಪ್ರತಿಯೊಂದರಲ್ಲೂ ಕೂಡ ಮಹಾಲಕ್ಷ್ಮಿಯನ್ನ ಕಾಣಬಹುದು. ಲಕ್ಷ್ಮಿ ವಿಗ್ರಹ ಇಲ್ಲ, ಫೋಟೋ ಇಲ್ಲ, ನಾವೇನಿಟ್ಟು ಪೂಜೆ ಮಾಡೋದು ಅಂತ ಯೋಚನೆ ಮಾಡ್ಬೇಡಿ. ಈಗ ನಾನ್ ನಿಮ್ಗೆ ಹೇಳಿದ್ದೀನಿ, ಈ ರೀತಿ ಏ ಯಾವ್ದಾದ್ರೂ ಒಂದು ಕಪ್ಪಲ್ಲಿ ಅಕ್ಕಿಯನ್ನ ತುಂಬಿಸಿ, ಬೆಳ್ಳಿ ಕಾಯಿನ್ ಆಗ್ಲಿ ಅಥವಾ ಒಂದು ಐದು ರೂಪಾಯಿ ಕಾಯಿನ್ ಆಗ್ಲಿ, ಅರಿಶಿಣದ ಕೊಂಬು, ಗೋಮತಿ ಚಕ್ರ, ತಾವರೆ ಬೀಜ ಅಥವಾ ಲಕ್ಷ್ಮೀ ಕವಡೆ, ಈಗಂತೂ ಪ್ರತಿಯೊಬ್ರು ಕೂಡ ಮನೇಲಿ ಇಟ್ಕೊಂಡೇ ಇರ್ತೀರಾ. ಇದರಲ್ಲಿ ಯಾವ್ದನ್ನ ಬೇಕಾದ್ರೂ ನೀವು ಈ ರೀತಿ ಅಕ್ಕಿ ಜೊತೆಗೆ ಇಟ್ಟು ಪೂಜೆ ಮಾಡಬಹುದು. ನಾನಿಲ್ಲಿ ನಿಮ್ಗೆ ಇವತ್ತು ಅಭಿಷೇಕನ ತೋರಿಸಿಲ್ಲ, ಯಾಕಂದ್ರೆ ಅದನ್ನು ಕೂಡ ಕಮೆಂಟ್ಸ್ ಅಲ್ಲಿ ಹೇಳ್ತೀರಾ ನಮ್ಮ ಹತ್ರ ಲಕ್ಷ್ಮಿ ವಿಗ್ರಹ ಇಲ್ಲ, ನಾವ್ ಯಾವ ರೀತಿ ಅಭಿಷೇಕ ಮಾಡೋದು ಅಂತ. ಹಾಗಾಗಿ ಅಭಿಷೇಕನ ನಾನಿಲ್ಲಿ ತೋರಿಸಿಲ್ಲ. ಮತ್ತೆ ನಾನು ಯಾವಾಗ್ಲೂ ಅಷ್ಟೇ ಲಕ್ಷ್ಮೀ ಪೂಜೆ ಮಾಡಿದ್ರೆ ಲಕ್ಷ್ಮಿ ಜೊತೆಗೆ ನಾರಾಯಣನನ್ನು ಕೂಡ ಇಟ್ಟು ಪೂಜೆ ಮಾಡ್ತೀನಿ. ತುಂಬಾ ಜನ ಅದನ್ನು ಕೇಳ್ತೀರಾ, ನಮ್ಮನೇಲಿ ನಾರಾಯಣನ್ ವಿಗ್ರಹ ಇಲ್ಲ, ಕೃಷ್ಣನ್ ವಿಗ್ರಹ ಇಲ್ಲ, ನಾವ್ ಯಾವ್ದಿಟ್ಟು ಪೂಜೆ ಮಾಡ್ಬೇಕು ಅಂತ. ಹಾಗಾಗಿ ಬರೀ ಲಕ್ಷ್ಮೀ ವಿಗ್ರಹನ ಇಟ್ಟು ಪೂಜೆ ಮಾಡ್ತಾ ಇದ್ದೀನಿ. ನಾನು ಮನಸ್ಸಿನಲ್ಲಿ ಪೂಜೆ ಮಾಡುವಾಗ ಲಕ್ಷ್ಮೀ ನಾರಾಯಣ ಇಬ್ಬರನ್ನು ಕೂಡ ನೆನೆಸ್ಕೊಂಡು ಆ ನಾರಾಯಣ ಮತ್ತೆ ಲಕ್ಷ್ಮಿಯ ಸ್ತೋತ್ರಗಳನ್ನ ಹೇಳ್ಕೊಂಡು ಪೂಜೆ ಮಾಡ್ತೀನಿ. ನೀವು ಕೂಡ ಅದೇ ರೀತಿ ಮಾಡಿ. ಇಲ್ಲ ಅನ್ನೋ ಪದ ಯಾವತ್ತೂ ಕೂಡ ಉಪಯೋಗಿಸ್ಬೇಡಿ. ಏನಿದೆಯೋ ಅದ್ರಲ್ಲೇ ತೃಪ್ತಿ ಪಟ್ಕೊಂಡು ಪೂಜೆ ಮಾಡ್ಬೇಕು. ಲಕ್ಷ್ಮೀ ಪೂಜೆಗೆ ತುಂಬಾ ಶ್ರೇಷ್ಠವಾದದ್ದು ಅಂದ್ರೆ ಎರಡು ಆನೆಗಳು ಜೊತೆಗೆ ತುಪ್ಪದ ದೀಪ, ಇದು ತುಂಬಾನೇ ಶ್ರೇಷ್ಠ. ಹಾಗಾಗಿ ಆನೆಗಳೇನಾದ್ರೂ ಇದ್ರೆ ಆ ಕಡೆ ಈ ಕಡೆ ಇಡ್ಬೇಕು, ಮತ್ತೆ ತುಪ್ಪದ ದೀಪಗಳನ್ನ ಹಚ್ಬೇಕು. ಗಣಪತಿ ಇಲ್ಲದೆ ಯಾವುದೇ ಪೂಜೆ ಕೂಡ ಪ್ರಾರಂಭ ಆಗೋದಿಲ್ಲ. ಹಾಗಾಗಿ ಮುಂಭಾಗದಲ್ಲಿ ಗಣಪತಿನ ಪ್ರತಿಷ್ಠಾಪನೆ ಮಾಡ್ಕೋಬೇಕು. ತಾಂಬೂಲ ಕೂಡ ರೆಡಿ ಮಾಡಿ ಇಟ್ಕೋಬೇಕು. ಇಷ್ಟು ಚಿಕ್ಕ ವೀಳ್ಯದೆಲೆ ಇಟ್ಟಿದ್ದೀನಿ ಅಂತ ಅನ್ಕೊಳಕ್ ಹೋಗ್ಬೇಡಿ, ನಮ್ಮ ಗಿಡದಲ್ಲೇ ಬಿಟ್ಟಿರೋದು. ಹಾಗಾಗಿ ಚಿಕ್ಕ ಚಿಕ್ಕ ಎಲೆಗಳನ್ನೇ ಪೂಜೆಗೆ ಇಟ್ಟಿದ್ದೀನಿ. ಬಾಳೆಹಣ್ಣು, ದಾಳಿಂಬೆ ಹಣ್ಣು ನೀವು ನೈವೇದ್ಯಕ್ಕಾಗಿ ಇಡಬಹುದು. ಹಾಗೆ ಆ ಇನ್ನು ಸಿಹಿ ಏನಾದ್ರೂ ಮಾಡೋದಾದ್ರೆ ಸಿಹಿ ಅವಲಕ್ಕಿ, ಸಜ್ಜಿಗೆ, ಹಾಲಿನ ಪಾಯಸ, ಸಬ್ಬಕ್ಕಿ ಪಾಯಸ, ಮತ್ತೆ ಅಕ್ಕಿ ಪಾಯಸ ಇದನ್ನು ಕೂಡ ನೈವೇದ್ಯಕ್ಕಾಗಿ ಮಾಡಿ ಇಡಬಹುದು. ಈಗ ಪೂಜೆನ ಪ್ರಾರಂಭ ಮಾಡ್ಕೋತಾ ಇದ್ದೀನಿ. ಈ ರೀತಿ ಎಲ್ಲಾನು ಕೂಡ ನೀವು ರೆಡಿ ಮಾಡಿ ಇಟ್ಕೊಂಡು ದೀಪಗಳನ್ನ ಹಚ್ಚಿ ನೀವು ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಒಂದು ಮಣೆ ಅಥವಾ ಒಂದು ವಸ್ತ್ರ ಏನಾದ್ರೂ ಹಾಕೊಂಡು ಕೂತ್ಕೋಬೇಕು. ಮೊದಲು ಪಂಚಪತ್ರೆಯಲ್ಲಿ ನೀರನ್ನ ಇಟ್ಕೋಬೇಕು, ಒಂದು ಪ್ಲೇಟ್ ಇಟ್ಕೋಬೇಕು, ಅಕ್ಷತೆ, ಬಿಡಿ ಹೂವು ಇದೆಲ್ಲ ಕೂಡ ನಿಮ್ಮ ಹತ್ರದಲ್ಲೇ ಕೈಗೆ ಸಿಗೋ ಹಾಗೇನೆ ಇಟ್ಕೋಬೇಕು.
ಮೊದಲು ಗಣಪತಿನ ಪ್ರಾರ್ಥನೆ ಮಾಡಿಕೊಂಡು ಪೂಜೆ ಶುರು ಮಾಡಿ. ಪಂಚಪತ್ರೆ ಮೇಲೆ ನಿಮ್ ಕೈಯನ್ನ ಇಟ್ಕೊಂಡು ಗಂಗೆ ಚ ಯಮುನೆ ಚೈವ ಗೋದಾವರಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳ್ಬಿಟ್ಟು ಆ ನೀರೊಳಗಡೆ ಒಂದು ಹೂನ ಅದ್ದಿ ಎಲ್ಲಾ ಪೂಜಾ ಸಾಮಗ್ರಿಗಳ ಮೇಲೆ ನಿಮ್ಮ ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೊಳ್ಳಿ, ಅಪವಿತ್ರಂ ಪವಿತ್ರಯಾಮಿ ಅಂತ. ಅದಾದ ನಂತರ ನೀವು ಸಂಕಲ್ಪ ಮಾಡ್ಕೋಬೇಕು. ಈ ರೀತಿ ಕೈಯಲ್ಲಿ ಹೂವು ಅಕ್ಷತೆನ ಇಟ್ಕೋಬೇಕು, ಸಂಕಲ್ಪ ಮಂತ್ರನ ಹೇಳ್ಕೋಬೇಕು. ಸಂಕಲ್ಪ ಮಂತ್ರನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಅದನ್ನ ನೋಡ್ತಾ ಹೇಳ್ಕೊಳ್ಳಿ. ಸಂಕಲ್ಪ ಮಂತ್ರ ಹೇಳಿ ಆದ್ಮೇಲೆ ನೋಡಿ ಈ ರೀತಿ ಹೂವು ಅಕ್ಷತೆಯನ್ನ ಪ್ಲೇಟಲ್ಲಿ ಹಾಕಿ ಕೈ ಮೇಲೆ ಮೂರ್ ಸಲ ನೀರನ್ನ ಹಾಕೋಬೇಕು. ಉದ್ದರಣೆಯನ್ನ ಯಾವ ರೀತಿ ಬಳಸ್ಬೇಕು ತೋರಿಸಿ ಅಂತ ಕೇಳಿದ್ರಲ್ಲ, ಈ ರೀತಿ ಬಳಸ್ಬೇಕು. ನಿಮ್ಮ ಹತ್ರ ಪಂಚಪತ್ರೆ ಉದ್ದರಣೆ ಇಲ್ಲ ಅಂದ್ರೆ ಒಂದು ಗ್ಲಾಸಲ್ಲಿ ನೀರನ್ನ ಇಟ್ಕೊಳ್ಳಿ, ಒಂದು ಸ್ಪೂನ್ ಅನ್ನ ಇಟ್ಕೋಬಹುದು, ಅಥವಾ ತಾಮ್ರದ ಚೆಂಬಲ್ಲೂ ಕೂಡ ಒಂದು ಸ್ಪೂನ್ ಹಾಕೊಂಡು ನೀರನ್ನ ತುಂಬಿಸಿ ಇಟ್ಕೊಳ್ಳಿ, ಪೂಜೆಗೆ ಉಪಯೋಗಕ್ಕಾಗತ್ತೆ. ಸಂಕಲ್ಪ ಮಾಡಿ ಆದ್ಮೇಲೆ ಗುರುವಾರ ಆಗಿರೋದ್ರಿಂದ ಗುರುಗಳ ಮಂತ್ರ ಹೇಳ್ಕೋಬೇಕು. ಸಾಯಿಬಾಬಾ ಆಗಿರ್ಬೋದು, ರಾಘವೇಂದ್ರ ಸ್ವಾಮಿಗಳಾಗಿರ್ಬೋದು, ಅಥವಾ ದಕ್ಷಿಣಾಮೂರ್ತಿ ಆಗಿರ್ಬೋದು, ಅವರ ಒಂದು ಚಿಕ್ಕ ಮಂತ್ರನ ಹೇಳ್ಕೊಳ್ಳಿ. ಅದ್ ಯಾವುದು ಹೇಳೋದಿಕ್ ಬರಲ್ಲ ಅಂತ ಅಂದ್ರೆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇದನ್ನಂತೂ ಸ್ಕೂಲ್ ಡೇಸ್ ಇಂದಾನು ಹೇಳ್ಕೊಂಡ್ ಬಂದಿರ್ತೀವಿ, ಗೊತ್ತಿಲ್ಲ ಅನ್ನೋರಂತೂ ಯಾರು ಇರೋದಿಲ್ಲ. ಹಾಗಾಗಿ ಈ ಒಂದು ಗುರುಗಳ ಮಂತ್ರನ ಹೇಳ್ಕೊಳ್ಳಿ, ನಿಮ್ಮ ಮನೆ ದೇವರನ್ನ ಸ್ಮರಣೆ ಮಾಡ್ಕೊಳ್ಳಿ, ಲಕ್ಷ್ಮೀ ನಾರಾಯಣರನ್ನ ಸ್ಮರಣೆ ಮಾಡ್ಕೊಳ್ತಾ ನೀವು ಲಕ್ಷ್ಮಿಯ ಅಷ್ಟೋತ್ತರವನ್ನ ಮಾಡ್ಕೋಬೇಕು. ನಿಮ್ಗೆಲ್ರಿಗೂ ಕೂಡ ಗೊತ್ತಿರುತ್ತೆ ಲಕ್ಷ್ಮಿಯ ಅಷ್ಟೋತ್ತರ. ಹಾಗಾಗಿ ಬಿಡಿ ಹೂಗಳಿಂದ ನೀವು ಲಕ್ಷ್ಮಿ ಅಷ್ಟೋತ್ತರ ಮಾಡ್ಕೋಬಹುದು ಅಥವಾ ಕುಂಕುಮಾರ್ಚನೆ ಕೂಡ ಮಾಡ್ಕೋಬಹುದು. ಅದಾದ್ಮೇಲೆ ನೀವು ತಪ್ಪದೆ ಕನಕಧಾರ ಸ್ತೋತ್ರನಂತೂ ಓದ್ಲೇಬೇಕು. ಮೊದಲನೇ ಸಲ ಓದೋದಕ್ಕೆ ಪ್ರಾರಂಭ ಮಾಡೋರು ನೋಡಿ, ಮೊದಲನೇ ಪೇಜ್ನಲ್ಲೇ ಇರುತ್ತೆ. ಸರಸಿಜ ನಿಲಯೇ ಸರೋಜ ಹಸ್ತೆ ಧನಲತ ಮಾಂಶುಕ ಗಂಧ ಮಾಲ್ಯ ಶೋಭೆ ಭಗವತಿ ಹರಿವಲ್ಲಭೆ ಮನೋಜ್ಞೆ ತ್ರಿಭುವನ ಭೂತಿಕರಿ ಪ್ರಸೀದ ಮಹ್ಯಂ. ಇದಾದ್ಮೇಲೆ ಕನಕಧಾರ ಮಂತ್ರ, ಇದು ಬೀಜಾಕ್ಷರ ಮಂತ್ರ, ಇದಕ್ಕೆ ತುಂಬಾನೇ ಪವರ್ ಇರುತ್ತೆ. ಇದನ್ನು ಕೂಡ ಒಂದ್ಸಲ ಹೇಳ್ಕೋಬೇಕು. ಓಂ ವಂ ಶ್ರೀಂ ಏಂ ಹ್ರೀಂ ಶ್ರೀಂ ಕ್ಲೀಂ ಕನಕಧಾರಾಯೈ ಸ್ವಾಹ. ಇದಾದ್ಮೇಲೆ ಇಪ್ಪತ್ತೊಂದು ಸ್ತೋತ್ರ ಇರುತ್ತೆ, ಕನಕಧಾರ ಸ್ತೋತ್ರ, ಅದನ್ನ ಹೇಳ್ಕೋಬೇಕು. ಇಪ್ಪತ್ತೊಂದನ್ನು ಕೂಡ ಹೇಳ್ಬೇಕು. ಚಿಕ್ಕ ಚಿಕ್ಕದಾಗೆ ಇರುತ್ತೆ, ಉಚ್ಚಾರಣೆ ಕೂಡ ತುಂಬಾನೇ ಸುಲಭವಾಗಿ ಬರುತ್ತೆ. ಪಕ್ಕದಲ್ಲಿ ಭಾವಾರ್ಥ ಇರುತ್ತೆ, ಅದನ್ನ ಹೇಳೋದ್ ಬೇಡ, ಬರೀ ಸ್ತೋತ್ರನ ಮಾತ್ರ ಹೇಳ್ಕೊಂಡ್ರೆ ಸಾಕು, ತುಂಬಾನೇ ಒಳ್ಳೇದಾಗತ್ತೆ. ಅಷ್ಟೋತ್ತರ ಮತ್ತು ಸ್ತೋತ್ರ ಪಾರಾಯಣ ಎಲ್ಲ ಕೂಡ ಮುಗಿದ್ಮೇಲೆ ನೈವೇದ್ಯ ಮಾಡ್ಬೇಕು. ನೋಡಿ, ನೈವೇದ್ಯ ಮಾಡೋದಕ್ಕಿಂತ ಮೊದಲು ಕೂಡ ಅಷ್ಟೇನೆ ನೀವೆಲ್ಲ ತಂದಿಟ್ಕೋಬೇಕು. ಆಮೇಲೆ ಈಗ ನೈವೇದ್ಯ ಇಡುವಂತ ಜಾಗಕ್ಕೆ ಮೊದಲು ಈ ರೀತಿ ಉದ್ದರಣೆಯಿಂದ ಸ್ವಲ್ಪ ನೀರ್ ತಗೊಂಡು ಅಲ್ಲಿ ಹಾಕ್ಬೇಕು. ನೋಡಿ, ನಾವು ಯಾವ ಜಾಗದಲ್ಲಿ ಹಣ್ಣುಗಳಾಗಿರ್ಲಿ ನೈವೇದ್ಯ ಆಗಿರ್ಲಿ ಏನ್ ಇಡ್ತೀವೋ ಅಲ್ಲಿ ಸ್ವಲ್ಪ ನೀರ್ನ ಈ ರೀತಿ ಪ್ರೋಕ್ಷಣೆ ಮಾಡ್ಬೇಕು. ಅದ್ರ ಮೇಲೆ ನೈವೇದ್ಯನ ಇಡ್ಬೇಕು. ಬಾಳೆಹಣ್ಣನ್ನ ಮುರಿವಾಗ್ಲೂ ಕೂಡ ಅಷ್ಟೇನೆ, ಮೊದಲು ಎಲೆ ಅಡಿಕೆನ ತೊಟ್ಟು ಮತ್ತೆ ತುದಿಯನ್ನ ಮುರಿಬೇಕು. ಆಮೇಲೆ ಬಾಳೆಹಣ್ಣಿನ ತುದಿಯನ್ನ ಮುರಿಬೇಕು. ಬಾಳೆಹಣ್ಣಿನ ತುದಿಯನ್ನ ಮುರಿವಾಗ್ಲೂ ಕೂಡ ನಮ್ಮ ಉಗುರನ್ನ ತಾಕಿಸ್ಬಾರ್ದು. ಈ ರೀತಿ ಒಂದು ಸ್ಪೂನ್ ಆಗಿರ್ಲಿ ಅಥವಾ ಉದ್ದರಣೆಯನ್ನ ತಗೊಂಡು ಅದರಿಂದ ತುದಿಯನ್ನ ಹೀಗೆ ಸ್ವಲ್ಪ ಕಿತ್ತು ಅದನ್ನ ಇಡ್ಬೇಕು. ಇದೇ ರೀತಿನೇ ಮಾಡ್ಬೇಕು. ಗೊತ್ತಿಲ್ಲದೆ ಎಷ್ಟೋ ಜನ ಉಗುರಿಂದ ಬಾಳೆಹಣ್ಣು ತುದಿನ ಮುರಿತೀರಾ, ಆ ರೀತಿ ಎಲ್ಲ ಮಾಡ್ಬಾರ್ದು.
ಮತ್ತೀಗ ಇದಕ್ಕೆ ಒಂದೊಂದು ತುಳಸಿ ದಳನ ಇಟ್ಟು ನೈವೇದ್ಯನ ತೋರಿಸ್ಬೇಕು. ಕರ್ಪೂರನ ಹಚ್ಚಿ ಆರತಿನ ಮಾಡಿ ಆ ಒಂದು ಹೂನ ಕೈಯಲ್ಲಿ ತಗೊಂಡು ಕರ್ಪೂರದ ಆರತಿನ ಹೀಗೆ ಸುತ್ತಿ ದೇವ್ರ ಹತ್ರ ಹಾಕಿ ಎರಡೂ ಕೈಯಿಂದ ತೋರಿಸ್ಬೇಕು, ನೈವೇದ್ಯಂ ಸಮರ್ಪಯಾಮಿ ಅಂತ. ಅದಾದ್ಮೇಲೆ ಮತ್ತೆ ಇನ್ನೊಂದ್ಸಲ ನಾವು ಕರ್ಪೂರದ ಆರತಿಯನ್ನ ಬೆಳಗಿ ಮನೆಯವರೆಲ್ರಿಗೂ ಕೂಡ ಮಹಾಮಂಗಳಾರತಿ ಮಾಡಿ ಅವರೆಲ್ರಿಗೂ ಕೂಡ ಮಂಗಳಾರತಿನ ಕೊಟ್ಟು ನೀವು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಕೋರಿಕೆ ಏನಿದೆ ಅದನ್ನ ಬೇಡ್ಕೊಳ್ಳಿ. ನೀವು ಒಂದು ದಿನ ಮಾಡ್ತೀರಾ ಅಥವಾ ನಾಲ್ಕು ವಾರ ಮಾಡ್ತೀರಾ ಅದು ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಆದ್ರೆ ಆದಷ್ಟು ಒಂದು ದಿನ ಮಾಡೋರು ಉಪವಾಸ ಇದ್ದು ಆಚರಣೆ ಮಾಡಿದ್ರೆ ತುಂಬಾನೇ ಒಳ್ಳೆ ಫಲ ಸಿಗುತ್ತೆ. ಆದ್ರೆ ಉಪವಾಸ ಕಂಪಲ್ಸರಿ ಏನು ಅಲ್ಲ, ನಿಮ್ಮ ನಿಮ್ಮ ಆರೋಗ್ಯ ಸ್ಥಿತಿಯನ್ನ ಗಮನಿಸ್ಕೊಂಡು ನೀವು ಉಪವಾಸನ ಮಾಡಬಹುದು. ಮತ್ತೆ ಯಾರು ಬೇಕಾದ್ರೂ ಈ ವ್ರತ ಮಾಡಬಹುದು. ಸಾಕಷ್ಟು ಜನ ಅದನ್ನು ಕೂಡ ಪ್ರಶ್ನೆ ಕೇಳಿದ್ದೀರಾ, ಆ ನಾವು ಮಾಡ್ಬೋದಂತ. ಪ್ರೆಗ್ನೆಂಟ್ ಇರೋರು ಅಥವಾ ವಯಸ್ಸಾಗಿರೋರು, ಸಿಂಗಲ್ ಪೇರೆಂಟ್ ಆಗಿರೋಂಥವ್ರು ಪ್ರತಿಯೊಬ್ರು ಕೂಡ ಮಾಡ್ಬೋದು. ಇಂಥವರೇ ಮಾಡ್ಬೇಕು ಮಾಡ್ಬಾರ್ದು ಅಂತ ಏನೂ ಇಲ್ಲ. ದೇವರ ಧ್ಯಾನ ಮಾಡ್ತಾ, ಮಂತ್ರಸ್ತೋತ್ರ ಹೇಳ್ತಾ, ಪೂಜೆ ಮಾಡ್ತಾ ನಮ್ಮ ಮನಸ್ಸು ಮತ್ತು ಆ, ನಮ್ಮ ಆಲೋಚನೆಗಳನ್ನ ಶುದ್ಧವಾಗಿ ಇಟ್ಕೋತೀವಿ ಅಂತಂದ್ರೆ ಖಂಡಿತವಾಗ್ಲೂ ಪ್ರತಿಯೊಬ್ರು ಕೂಡ ಪೂಜೆ ಮಾಡ್ಬೋದು. ಪೂಜೆ ಮಾಡೋದಕ್ಕೆ ಯಾವುದೇ ರೀತಿ ಆ ಅಡ್ಡಿಯಾಗಿರ್ಲಿ, ಇಂಥವರೇ ಮಾಡ್ಬೇಕು ಇಂಥವ್ರು ಮಾಡ್ಬಾರ್ದು ಅನ್ನೋಂಥದ್ದು ಏನು ಇರೋದಿಲ್ಲ. ಖಂಡಿತವಾಗ್ಲೂ ಪ್ರತಿಯೊಬ್ರು ಕೂಡ ಮಾಡ್ಬಹುದು. ಆದ್ರೆ ಮಾಡ್ಬೇಕು ಅನ್ನುವಂಥ ಶ್ರದ್ಧೆ ಭಕ್ತಿ ಇದೆಯಲ್ಲ, ಅದೇನೇ ಮುಖ್ಯ. ಸಂತಾನ ಫಲಕ್ಕೋಸ್ಕರ, ಮದ್ವೆ ಏನಾದ್ರೂ ತುಂಬಾ ನಿಧಾನ ಆಗ್ತಾ ಇದ್ರೆ ಅಥವಾ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಹೆಚ್ಚಾಗಿದ್ರೆ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಪ್ರತಿಯೊಬ್ರು ಕೂಡ ಮಾಡಬಹುದು. ಆ ಪ್ರತಿಯೊಂದ್ರಲ್ಲೂ ಕೂಡ ಒಂದು ಸಂಪತ್ತು ಸಮೃದ್ಧಿ ಅಂದ್ರೆ ಎಲ್ಲ ಕೂಡ ಸೇರ್ಕೊಳ್ಳುತ್ತೆ. ಆರೋಗ್ಯ ಆಗಿರ್ಬಹುದು, ಹಣಕಾಸಿನ ಪರಿಸ್ಥಿತಿ ಆಗಿರ್ಬಹುದು, ಬೇರೆ ಯಾರಿಗಾದ್ರೂ ದುಡ್ಡು ಕೊಟ್ಟು ಅದು ಬರ್ತಾ ಇಲ್ಲ ಅಂತ ಅನ್ನೋರಾಗಿರ್ಬಹುದು, ಅಥವಾ ಅಡ ಇಟ್ಟಿರುವಂತ ಒಡವೆ ಬಿಡಿಸೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಅನ್ನೋರು ಕೂಡ ಅಷ್ಟೇ. ಒಳ್ಳೆ ಮನಸ್ಸಿನಿಂದ ಸಂಕಲ್ಪ ಮಾಡ್ಕೊಂಡು ಶ್ರದ್ಧಾ ಭಕ್ತಿಯಿಂದ ನೀವು ಒಂದು ದಿನ ಮಾಡಿದ್ರು ಕೂಡ ಈ ವ್ರತನ ಮಾಡಿ ನೋಡಿ, ಖಂಡಿತವಾಗ್ಲೂ ಒಳ್ಳೆ ಫಲನೇ ಸಿಗುತ್ತೆ. ಬೆಳಗ್ಗೆ ಅಥವಾ ಸಂಜೆ ಎರಡೂ ಹೊತ್ತು ಕೂಡ ಪೂಜೆ ಮಾಡಬಹುದು. ಬೆಳಗ್ಗೆ ಪೂಜೆ ಮಾಡಿದ್ರೆ ಸಂಜೆ ತನಕ ಹಾಗೆ ಬಿಟ್ಬಿಡಿ. ಸಂಜೆ ಮತ್ತೆ ಇನ್ನೊಂದ್ಸಲ ಹೊಸ್ಲಿಗೆಲ್ಲ ದೀಪ ಹಚ್ಚಿ, ತುಳಸಿ ಗಿಡದ ಮುಂದೆ ದೀಪ ಹಚ್ಚಿ, ಮತ್ತೆ ಇನ್ನೊಂದ್ಸಲ ದೇವ್ರ ಮುಂದೆ ದೀಪ ಹಚ್ಚಿ, ನೀವು ಅಕ್ಕಪಕ್ಕದ ಮನೇಲಿ ಒಂದಿಬ್ಬರನ್ನಾದ್ರೂ ಹೆಣ್ಮಕ್ಳನ್ನ ಕರೆದು ಅವ್ರಿಗೆ ಅರಿಶಿನ ಕುಂಕುಮ ಮಾಡಿರೋಂಥ ಪ್ರಸಾದ ಫಲ ತಾಂಬೂಲಗಳನ್ನ ಕೊಟ್ಟು ಅವ್ರ ಕೈಯಲ್ಲಿ ಸ್ವಲ್ಪ ಅಕ್ಷತೆನ ಕೊಟ್ಟು ನೀವು ತಲೆ ಮೇಲೆ ಅಕ್ಷತೆ ಹಾಕಿಸ್ಕೊಂಡು ನಮಸ್ಕಾರ ಮಾಡ್ಕೊಳ್ಳಿ. ಅಲ್ಲಿಗೆ ನಿಮ್ಮ ಒಂದು ದಿನದ ವ್ರತ ಕಂಪ್ಲೀಟ್ ಆಗುತ್ತೆ. ಆಮೇಲೆ ಆ ರಾತ್ರಿಗೆ ನೀವು ಅಂದ್ರೆ ಒಂದು ಎಂಟು ಒಂಬತ್ತು ಗಂಟೆ ನಂತರ ಇದನ್ನೆಲ್ಲ ಕದ್ಲಿಸ್ಬಿಡಿ. ತುಂಬಾ ಜನರಿಗೆ ಈ ರೀತಿ ದೇವರನ್ನ ಕದ್ಲಿಸೋ ವಿಚಾರದಲ್ಲಿ ಇನ್ನೂ ಕೂಡ ಕನ್ಫ್ಯೂಷನ್ ಇಟ್ಕೊಂಡಿದ್ದೀರಾ. ಈಗ ಹಿಂದೆಗಡೆ ನೀವು ಕಳಸ ಇಟ್ಟಿರ್ತೀರಾ ಅಥವಾ ದೇವ್ರ ಫೋಟೋ ಇಟ್ಟಿರ್ತೀರಾ. ಹೀಗಿರುವಾಗ ಕಳಸನು ಸೇರಿಸಿ ಕದ್ಲಿಸ್ಬೇಕಾ ಅಥವಾ ನಾವು ಬರೀ ಏನಿಲ್ಲಿ ಪೂಜೆ ಸಾಮಗ್ರಿ ಇಟ್ಕೊಂಡಿದೀವಿ ಗಣಪತಿ ಲಕ್ಷ್ಮಿ ಇದಿಷ್ಟನ್ನ ಮಾತ್ರ ಕದ್ಲಿಸ್ಬೇಕಾ ಅನ್ನೋದು ನಿಮ್ಗೆ ದೊಡ್ಡ ಪ್ರಶ್ನೆ ಅಲ್ವಾ? ಈಗ ನಾವು ಕಳಸನ ಲಕ್ಷ್ಮಿ ಹೆಸರಲ್ಲಿ ಅವತ್ತೊಂದ್ ದಿನ ಇಟ್ಟಿದ್ರೆ ಆ ಕಳಸನ ಕದ್ಲಿಸ್ಬೇಕು.
ಅಥವಾ ನಮ್ಮ ಮನೆ ದೇವ್ರ ವಾರ ಮಾಡ್ತೀವಿ, ಭಾನುವಾರ, ಸೋಮವಾರ, ಶುಕ್ರವಾರ, ಶನಿವಾರ, ಗುರುವಾರ, ಈ ರೀತಿ ನಮ್ಮ ಮನೆ ದೇವ್ರ ವಾರ ಮಾಡ್ತೀವಿ. ಅಂತ ದಿನ ನಮ್ಮ ಮನೆ ದೇವ್ರ ಹೆಸರೇಳಿ ನಾವು ಕಳಸ ಇಟ್ಟಿದ್ರೆ ಅದನ್ನ ಯಾವುದೇ ಕಾರಣಕ್ಕೂ ಕದಲಿಸ್ಬೇಡಿ. ನೀವು ಯಾವ ದಿನದಲ್ಲಿ ನೀವು ವಾರಕ್ಕೆ ಒಂದು ದಿನ ಆಗ್ಬೋದು, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ನೀವು ಕಳಸನ ತೆಗೆದು ಕ್ಲೀನ್ ಮಾಡಿ ನಿಮ್ಮ ಮನೆ ದೇವ್ರ ಹೆಸರೇಳಿ ಕಳಸ ಇಡ್ತೀರಂದ್ರೆ ಅದನ್ನ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಈ ರೀತಿ ವ್ರತಗಳನ್ನ ಮಾಡುವಾಗ ಈಗ ನಾನಿಲ್ಲಿ ಏನ್ ಇಟ್ಟಿದ್ದೀನಿ ನೋಡಿ, ಲಕ್ಷ್ಮಿ ವಿಗ್ರಹ ಇಟ್ಟಿದ್ದೀನಿ, ಗಣಪತಿ ಇಟ್ಟಿದ್ದೀನಿ, ಅದಷ್ಟನ್ನ ಮಾತ್ರ ಕದ್ಲಿಸಿ ಅದಷ್ಟನ್ನ ಮಾತ್ರನೇ ವಿಸರ್ಜನೆ ಮಾಡೋದು. ಯಾವುದೇ ಕಾರಣಕ್ಕೂ ಏನೇ ವ್ರತ ಮಾಡಿದ್ರು ಕಳಸನ ಮಾತ್ರ ವಿಸರ್ಜನೆ ಮಾಡೋದಿಲ್ಲ. ವರಮಹಾಲಕ್ಷ್ಮಿ ಹಬ್ಬ ಒಂದು ದಿನ ಮಾತ್ರ, ಅದ್ರಲ್ಲೂ ದೇವ್ರ ಮನೆಯಲ್ಲಿ ನಾನು ಕಳಸ ಇಟ್ಟು ಪೂಜೆ ಮಾಡೋದ್ರಿಂದ, ಅದೇ ಕಳಸಕ್ಕೆ ನಾನು ಅಲಂಕಾರ ಮಾಡಿ ಆ, ಪೂಜೆ ಮಾಡೋದ್ರಿಂದ ಆ ಒಂದು ದಿನ ಮಾತ್ರ ಆ ಕಳಸನ ಕದಲಿಸ್ತೀನಿ. ಇನ್ನು ಯಾವುದೇ ವ್ರತ ಮಾಡಿದ್ರು ಕೂಡ ಕಳಸದ ಮುಂಭಾಗ ಅಥವಾ ಪಕ್ಕದಲ್ಲಿ ಈ ರೀತಿ ಲಕ್ಷ್ಮಿ ವಿಗ್ರಹ ಆಗಿರ್ಲಿ, ಗಣಪತಿ ವಿಗ್ರಹ ಆಗಿರ್ಲಿ, ಅದನ್ನೆಲ್ಲ ಇಟ್ಕೊಂಡು ಸಣ್ಣದಾಗೇನೆ ಅಲಂಕಾರ ಮಾಡ್ಕೊಂಡು ಆ ಜಾಗದಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾತ್ರ ಅಲಂಕಾರ ಮಾಡಿ ಪೂಜೆ ಮಾಡಿರ್ತೀನಿ. ಅದಷ್ಟನ್ನ ಮಾತ್ರನೇ ವಿಸರ್ಜನೆ ಮಾಡೋದು. ಮಾರನೇ ದಿನ ಈ ಹೂವನ್ನೆಲ್ಲ ತೆಗೆದು ಈಗ ಪೂಜೆಗೆ ಏನೆಲ್ಲ ಬಳಸ್ಕೊಂಡಿದ್ದೀನಿ ನಾನು, ಕರ್ಪೂರದಾರತಿ, ಪಂಚಪತ್ರೆ, ದೀಪಗಳು, ವಿಗ್ರಹಗಳು ಅದನ್ನೆಲ್ಲ ಕೂಡ ತೊಳೆದು ಮತ್ತೆ ಅರಿಶಿನ, ಕುಂಕುಮ, ಗಂಧ ಎಲ್ಲನೂ ಕೂಡ ಹಚ್ಚಿ ಹೂವಿಟ್ಟು ಪೂಜೆ ಮಾಡ್ಕೊಳ್ತೀನಿ. ಈ ರೀತಿ ನೀವು ಕೂಡ ಮಾಡ್ಕೊಳ್ಳಿ. ಪ್ರತಿ ಸಲ ಕಳಸ ತೆಗಿಬೇಕು ಇಡಬೇಕು ಅನ್ನೋದು ಏನೂ ಇಲ್ಲ. ನಿಮ್ಮ ಮನೆ ದೇವ್ರ ಹೆಸರೇಳಿ ನೀವು ಯಾವ ದಿನ ವಾರ ಮಾಡ್ತೀರಾ, ಯಾವ ದಿನ ಕಳಸ ಇಡ್ತೀರೋ ಅದೇ ರೀತಿ ಕಂಟಿನ್ಯೂ ಮಾಡ್ಕೊಳ್ತಾ ಹೋಗಿ. ನೀವು ಯಾವುದೇ ವ್ರತ ಮಾಡಿದ್ರು ಕೂಡ ಆ ವ್ರತಕ್ಕೆ ನೀವು ಏನ್ ಇಟ್ಟಿರ್ತೀರಾ ದೇವ್ರ ವಿಗ್ರಹ ಅಥವಾ ಫೋಟೋ ಅದಷ್ಟನ್ನ ಮಾತ್ರ ಕದಲಿಸಿದ್ರೆ ಸಾಕಾಗತ್ತೆ. ಇನ್ನು ಕೂಡ ಈ ರೀತಿ ಲಕ್ಷ್ಮಿ ಪಾದಗಳನ್ನ ಬಿಟ್ಟು ಅಲಂಕಾರ ಮಾಡಿರೋದು ಯಾಕೆ? ಲಕ್ಷ್ಮಿ ಪಾದಗಳ ಪೂಜೆನ ತುಂಬಾನೇ ಮುಖ್ಯವಾಗಿ ಪೂಜೆ ಮಾಡ್ಬೇಕು. ಅದು ಯಾಕೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ಒಂದ್ ಸಣ್ಣ ಕತೆ ಸಮೇತ ನಿಮಗೆ ವಿವರವಾಗಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಇದರಿಂದ ನಿಮ್ಗೆ ಸಾಕಷ್ಟು ಒಳ್ಳೆ ಮಾಹಿತಿಗಳೇ ಸಿಕ್ಕಿದೆ ಅಂತ ತಿಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?